ಅದೆಲ್ಲ ಈಗ ಚರ್ಚೆ ಬೇಡ ಇಪ್ಪತ್ಮೂರು ಕಳೀವಿ ಇಪ್ಪತ್ಮೂರ್ ಕಳೆದ ಮೇಲೆ ಚರ್ಚೆ ಮಾಡ್ತಾರ ಆ ತಾಯಿ ಮುಂದ ನಿಂತಿದ್ದೇನೆ ಒಂದ್ ಬಾರಿ ನಮ್ಮ ಈಗಿನ ವಿಧಾನ ಪರಿಷತ್ತಿನ ಸ್ಪೀಕರ್ ನನ್ನನ್ನ ಎ ಕುಮಾರ್ ಅಂತ ಸಂಬೋಧನೆ ಮಾಡಿದ್ರು ಆಗ ಅವ್ರನ್ನ ಹೊಡಲಿಕ್ಕೆ ಹೋದಂತ ಗಿರಾಕಿ ನಾನು ಕರಿಯ ಅನ್ನಿಸ್ಕೊಂಡು ಇವ್ರ ಜೊತೆ ಕುಳ್ಳ ಅನ್ಕೊಂಡು ಏನೋ ಇದು ಮಾಡ್ಲಿಕ್ಕೆ ನಾನೇನು ಆ ರೀತಿಯ ಒಂದು ವಾತಾವರಣದಲ್ಲಿ ಬಂದಿರ ಇಲ್ಲಿ ಈ ಪ್ರಶ್ನೆ ಇದೆಯಲ್ಲ ಅವರ ಮಾತುಗಳು ಅದು ಅವ್ರ ಸಂಸ್ಕೃತಿ ತೋರಿಸುತ್ತೆ ಸಂಸ್ಕೃತಿಯನ್ನು ತೋರಿಸುತ್ತೆ ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಇದ್ರೆ ಅವ್ರು ಹೇಳಿದ್ರಲ್ಲ ಅವರಿಬ್ಬರು ಬಹಳ ಆತ್ಮೀಯರು ಆತ್ಮೀಯತೆ ಇದಕ್ಕೆಲ್ಲ ರಾಜಕೀಯವಾಗಿದ್ದಿದ್ದು ಈ ರೀತಿಯ ಹೇಳಿಕೆಗಳಿಗೆಲ್ಲ ಇದ್ದಿದ್ದು ಅವ್ರು ಯಾವ ರೀತಿ ಡಿಫೈನ್ ಮಾಡ್ಕೊಂಡಿದ್ದಾರೆ ಮಂತ್ರಿಗಳು ನೋಡಿದ್ದೇನೆ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿ ಎಲ್ಲ ಯಾವ ರೀತಿ ಗೃಹ ಸಚಿವರು ಯಾವ ರೀತಿ ಇವತ್ತು ಡಿಫೈನ್ ಮಾಡ್ಕೊಂಡಿದ್ದಾರೆ ಅವ್ರಿಗೇನಾದರೂ ಮರ್ಯಾದೆ ಇದ್ದರೆ ಎಂತೆಂಥ ಕೇಸ್ಗಳಲ್ಲಿ ಕೇಸ್ ಹಾಕಿದ್ರು ಅಮಾಯಕರ ಮೇಲೆ ಕೇಸ್ ಹಾಕಿ ಜೈಲಿಗೆ ಕಳಿಸ್ತಾರೆ ಇಂಥ ಹೇಳಿಕೆಗಳಿಗೆ ಈ ಸರ್ಕಾರಕ್ಕೆ ಏನಾದರೂ ಮಾನ ಮರ್ಯಾದೆ ಇದೆಯಾ ಈ ರೀತಿಯ ಸಂಸ್ಕೃತಿ ಇರ್ತಕ್ಕಂಥ ಈ ಸರ್ಕಾರ ನಾಗರಿಕ ಸರ್ಕಾರ ಅಂತ ಕರೀತೀರಾ ದೇವೇಗೌಡರು ಗರ್ವಭಂಗ ಮಾಡ್ತೀವಿ ಗರ್ವಭಂಗ ಅಂದ್ರೆ ತಪ್ಪೇನಿದೆ ಏನದು ಇದ್ರ ವರ್ಡ ಅದು ಗರ್ವಭಂಗ ಅಂತಕ್ಕಂಥದ್ದು ಸೊಕ್ಕು ಮುರಿತೀನಿ ಅಂತಕ್ಕಂಥದ್ದು ಅದೇನೋ ಇದ್ರ ವರ್ಡ ಅದು ಈ ಥರ ಇವ್ರ ಹೇಳಿಕೆಗಳಿದೆಯಲ್ಲ ಮನ್ ಪಾರ್ಲಿಮೆಂಟ್ ಏನಿಲ್ಲ ಇಲ್ಲಿ ಇವ್ರ ಹೇಳಿಕೆಗಳಿದೆಯಲ್ಲ ಕೊಂಡ್ಕೊತೀನಿ ಅಂತಕ್ಕಂಥದ್ದು ದುಡ್ಡಿನ ಮದ ಯಾವ್ಯಾವ ಸಂದರ್ಭದಲ್ಲಿ ಯಾವ ಟೈಮಲ್ಲಿ ಕಾಲಿಡದಿದ್ರು ಏನೇನು ಅವೆಲ್ಲ ದೊಡ್ಡ ಇತಿಹಾಸಗಳಿದೆ ಎಲ್ಲೆಲ್ಲಿದ್ರು ಇವರೆಲ್ಲ ನೀವು ಚಿಕ್ಕಂಚಿನ ಫ್ರೆಂಡ್ಸ್ ಆಗಿದ್ಲಿ ನಾನು ರಾಜಕೀಯವಾಗಿದ್ದಂಥದ್ದು ವೈಯಕ್ತಿಕವಾಗಲ್ಲ ರಾಜಕೀಯವಾಗಿದ್ದಂಥದ್ದು ಯಾರಾದ್ರೂ ಆ ರೀತಿ ಮಾತಾಡ್ಲಿಕ್ಕೆ ಸಾಧ್ಯವ ಚಲೋ ಅಶ್ವಮಿ ಏನ್ ಹೇಳ್ತಾನೆ ಏನ್ ಚಲೋ ಅಂತ ಕರಿಬೇಕಿತ್ತ ಚಲೋ ಅಂತ ಕರಿತಿದ್ರ ನಿಮ್ಮನ್ನ ಅಂತ ಕೇಳ್ತಾರೆ ನಾನು ಹೇಳಿದ್ನಲ್ಲ ಸ್ಪೀಕರು ವಿಧಾನ ಪರಿಷತ್ತಿನ ಸ್ಪೀಕರು ಹೊರಟಿ ಅವ್ರಿಗೆ ಯಾಕೆ ಹೊಡಿಯಕ್ ಹೋದ್ರಿ ಇದನ್ನ ಹೊರಟಿ ಕೇಳಿ ಕುಡಿಯಕ್ಕೆ ಹೋಗಿದ್ರಲ್ಲ ಯಾವ ಕಾರಣಕ್ಕೆ ಕುಡಿಯಕ್ಕೆ ಹೋಗಿದ್ರು ಇದು ಈ ರೀತಿಯ ಹೇಳಿಕೆ ಇದೆಯಲ್ಲ ಅವರ ಒಂದು ಕಲ್ಚರ್ ಪದಬಳಕೆ ನನ್ನಿಂದಲೂ ಆಗಿಲ್ಲ ಅವರಿಂದಲೂ ಆಗಿಲ್ಲ ಅವರು ನನಗೆ ಕೊಟ್ಟಂತ ಏನು ಒಂದು ಇದು ನೋಡಬೇಕು ಆಗ ಗೌರವ ಮರ್ಯಾದೆ ಏನು ಆ ಮರ್ಯಾದೆ ನೀವು ಊಹೆ ಮಾಡಕ್ಕಾಗಲ್ಲ ಚನ್ನಪಟ್ಟ ಜನತೆ ಆಶೀರ್ವಾದ ಆಗಿದೆ ಯಾವುದೇ ರೀತಿಯ ಸಮಸ್ಯೆ ಇತ್ತ ಉತ್ತಮ ಒಂದು ರೀತಿಯಲ್ಲಿ ಜನತೆ ಆಶೀರ್ ಬಗ್ಗೆ ರಾಜಕೀಯ ಏನ್ ನಡೆದಿದೆ ಅದನ್ನು ವಿಶ್ಲೇಷಣೆ ಮಾಡಿದ್ದಾರೆ ಅದ್ರ ಬಗ್ಗೆ ನಾವ್ ಹೆಚ್ಚಿನ ಮಾತು ಕೊಡೋದ್ ಬಿಡ ಇಪ್ಪತ್ ಮೂರವರೆಗೂ ನಿಖಿಲ್ ಅವ್ರಿಗೆ ಅದಕ್ಕೇನು ಸಂಬಂಧ ಇಲ್ಲ ಹೇಳಿಕೆ ಸಂಬಂಧ ಇಲ್ಲ ಕಲ್ಚರ್ ಏನೋ ಅನ್ನೋದು ತೋರಿಸಿದೆ